ಮರುಸಿಂಚನ ಆರನೇ ತರಗತಿ ವಿಜ್ಞಾನ ಚಟುವಟಿಕೆ ಹಾಳೆ ಹನ್ನೊಂದು ಅಳತೆಗಳ ದಾಖಲೀಕರಣ. ವಸ್ತುಗಳು ಅಂದಾಜು ಮತ್ತು ಗೇಣು ಹಾಗೂ ನಿಖರವಾದ ಅಳತೆ ಈ ಕೋಷ್ಟಕದಲ್ಲಿ ಬರೆಯಿರಿ. ನೆಕ್ಸ್ಟ್ ಚಟುವಟಿಕೆ ಹನ್ನೊಂದು, ಈ ಎಲ್ಲ ವಸ್ತುಗಳ ಅಂದಾಜು ಮತ್ತು ಮಾಪನಗಳ ಮೂಲಕ ನಿಖರ ಅಳತೆಯನ್ನು ಮಾಡಿ ದಾಖಲಿಸಿ. ಅಂದಾಜು ಮತ್ತು ನಿಖರ ಮಾಪನದ ವ್ಯತ್ಯಾಸಗಳನ್ನು ಕೂಡ ನೀವು ಗುರುತಿಸಬೇಕು. ಪುಸ್ತಕ, ಬಾಟಲ್, ಊಟದ ಡಬ್ಬಿ, ಜಾಮಿಟ್ರಿ ಬಾಕ್ಸ್ ಈ ಒಂದು ವಸ್ತುಗಳ ಒಂದು ಅಳತೆಯನ್ನು ನೀವು ಆ ಒಂದು ಕೋಷ್ಟಕದಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ನಿಮಗೆ ನೀಡಿದ ಜಾಮಿಟ್ರಿ ಬಾಕ್ಸ್ ಉದ್ದ, ಅಗಲ ಹಾಗೂ ತೂಕದ ಅಂದಾಜು ಅಳತೆಗಳನ್ನು ಮತ್ತು ನಿಖರ ಮಾಪನಗಳ ಮೂಲಕ ಅಳತೆಗಳನ್ನು ಅಳೆದು ದಾಖಲಿಸಿ. ವಸ್ತುಗಳು, ಅದರ ಅಳತೆಗಳು, ಉದ್ದ ಸೆಂಟಿಮೀಟರ್ಗಳಲ್ಲಿ, ಅಗಲ ಸೆಂಟಿಮೀಟರ್ಗಳಲ್ಲಿ ಹಾಗೂ ತೂಕ ಕೆ ಜಿಗಳಿ ಕೆ ಜಿಗಳಲ್ಲಿ ಈ ಥರ ಒಂದು ವಸ್ತುಗಳು ಮತ್ತು ಅದರ ಸೆಂಟಿಮೀಟರ್ ಅಗಲವನ್ನು ತೂಕಗಳನ್ನು ಕೆ ಜಿಗಳಲ್ಲಿ ನೀವು ಬರಿಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ನೀವು ಮಾಡಿದ ಅಂದಾಜುಗಳು ನಿಖರವಾದ ಮಾಪನಗಳಿಗೆ ಹೋಲಿಸಿದಾಗ ಎಷ್ಟು ನಿಖರವಾಗಿದ್ದವು? ಕೆಲವೊಂದು ನಿಖರಕ್ಕೆ ಸಮೀಪವಾಗಿದ್ದು, ಆದರೆ ಕೆಲವೊಂದು ತಪ್ಪಾಗಿರುವುದಕ್ಕೆ ನಿಖರಕ್ಕೆ ದೂರವಾಗಿದ್ದು ಅಳತೆ ಇರಲ್ಲ. ಅಂದಾಜು ಅಳತೆಗಳಲ್ಲಿ ಕೆಲವೊಂದು ನಿಖರಕ್ಕೆ ದೂರವಾಗಿದ್ದು, ಕೆಲವೊಂದು ಅಳತೆಗಳ ಸಮೀಪವಾಗಿದ್ದು ಆದರೆ ನಿಖರವಾಗಿಲ್ಲ. ಚಟುವಟಿಕೆ ಹಾಳೆ ಹನ್ನೆರಡು, ಉದ್ದದ ಏಕಮಾನಗಳ ನಡುವಿನ ಸಂಬಂಧ. ಚಟುವಟಿಕೆ ಹನ್ನೆರಡು ಎ, ಈ ಕೆಳಗಿನ ವಸ್ತುಗಳನ್ನು ಸೂಕ್ತ ಉದ್ದದ ಮಾನಕಗಳನ್ನು ಬಳಸಿ ಅಳತೆಯನ್ನು ದಾಖಲಿಸಿ. ಸೆಂಟಿಮೀಟರ್, ಮಿಲಿಮೀಟರ್, ಸೆಂಟಿಮೀಟರ್, ಕಿಲೋಮೀಟರ್ ಹಾಗೂ ಮೀಟರ್ ವಸ್ತುಗಳನ್ನು ಈ ಒಂದು ಮಾನಗಳಿಂದ ನೀವು ಉದ್ದದ ಅಳತೆಗಳನ್ನು ನೀವು ಅಳೆಯಬೇಕಾಗುತ್ತದೆ. ನೆಕ್ಸ್ಟ್ ಈ ಕೆಳಗಿನ ಅಳತೆಯ ಉದ್ದಗಳನ್ನು ವಿವಿಧ ಮಾನಕಗಳನ್ನಾಗಿ ಬದಲಾಯಿಸಿ ಅಳತೆಗಳನ್ನು ದಾಖಲಿಸಿ. ಒಂದು ಮೀಟರ್ಗೆ ನೂರು ಸೆಂಟಿಮೀಟರ್, ಮುನ್ನೂರು ಮಿಲಿಮೀಟರ್, ಎಂಟು ಸೆಂಟಿಮೀಟರ್, ಆರು ಸಾವಿರ ಮೀಟರ್, ಅರ್ಧ ಕಿಲೋಮೀಟರ್ ಹಾಗೂ ಐದು ಸಾವಿರ ಸೆಂಟಿಮೀಟರ್. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿರಿ. ಹದಿನೈದು ಸೆಂಟಿಮೀಟರ್ ಕ್ಯಾರೆಟ್ನ ಉದ್ದ, ಬಣ್ಣದ ಪೆನ್ಸಿಲ್ನ ಉದ್ದ ಒಂಬತ್ತು ಮಿಲಿಮೀಟರ್, ಸೂರ್ಯಕಾಂತಿ ಸಸ್ಯದ ಉದ್ದ ನೂರ ನಲವತ್ತು ಸೆಂಟಿಮೀಟರ್, ಬಸ್ಸಿನ ಉದ್ದ ಒಂಬತ್ತು ಪಾಯಿಂಟ್ ಐದು ಮೀಟರ್. ಮೌಲ್ಯಮಾಪನ: ನಿಮ್ಮ ಮತ್ತು ನಿಮ್ಮ ಐದು ಜನ ಸ್ನೇಹಿತರ ಎತ್ತರವನ್ನು ಅಳೆದು ಅದನ್ನು ಮೀಟರ್, ಸೆಂಟಿಮೀಟರ್ ಮತ್ತು ಮಿಲಿಮೀಟರ್ಗಳಲ್ಲಿ ಬರೆಯಿರಿ. ನೆಕ್ಸ್ಟ್ ನಿಮ್ಮ ಶಾಲೆ ಮತ್ತು ನಮ್ಮ ಮನೆಯ ನಡುವಿನ ದೂರ ಒಂದು ಪಾಯಿಂಟ್ ಐದು ಕಿಲೋಮೀಟರ್ ಆದರೆ ಅದನ್ನು ಮೀಟರ್ಗಳಲ್ಲಿ ಪರಿವರ್ತಿಸಿ. ಒಂದು ಪಾಯಿಂಟ್ ಐದು ಕಿಲೋಮೀಟರ್, ಒಂದು ಪಾಯಿಂಟ್ ಐದು ಇಂಟು ಒಂದು ಸಾವಿರ, ಸಾವಿರದ ಐನೂರು ಮೀಟರ್ ಹಾಗೂ ಒಂದು ಮೀಟರ್ಗೆ ಎಷ್ಟು ಮಿಲಿಮೀಟರ್ಗಳು? ಒಂದು ಮೀಟರ್ಗೆ ಒಂದು ಸಾವಿರ ಮಿಲಿಮೀಟರ್ಗಳು. ಶಿಕ್ಷಕರ ಹಿಮಾಯತಿ. ಚಟುವಟಿಕೆ ಹಾಳೆ ಹದಿಮೂರು, ವಸ್ತುಗಳ ಚಲನೆ ಮತ್ತು ವಿಶ್ರಾಂತಿ. ಒಂದರಿಂದ ಹತ್ತು ವಾಕ್ಯಗಳನ್ನು ನೀಡಿದ್ದಾರೆ. ಸೊ ವಿಶ್ರಾಂತಿ ಸ್ಥಿತಿ, ಚಲನ ಸ್ಥಿತಿಯನ್ನು ಗುರುತಿಸಿ. ಹಾಗೆ ಇಲ್ಲಿ ಚಲನೆ, ನೇರ ಚಲನೆ ಒಂದೇ ದಿಕ್ಕಿನಲ್ಲಿ ಚಲಿಸುತ್ತದೆ, ಆಂದೋಲನ ಚಲನೆ ಸಮಯದ ಮಿತಿಯಲ್ಲಿ ದಿಕ್ಕನ್ನು ಬದಲಾಯಿಸುತ್ತದೆ. ಈ ಥರ ನೀವು ಚಲನೆಯನ್ನು ನೀವು ಪಟ್ಟಿ ಮಾಡಿ ಬರಿಬೇಕಾಗುತ್ತೆ. ನೇರ ಚಲನೆ ಒಂದೇ ದಿಕ್ಕಿನಲ್ಲಿ ವಸ್ತುಗಳು ಚಲಿಸುತ್ತದೆ. ಆಂದೋಲನ ಚಲನೆ ಚಲನೆಯಲ್ಲಿ ಸಮಯದ ಮಿತಿಯಲ್ಲಿ ದಿಕ್ಕನ್ನು ಬದಲಾಯಿಸುತ್ತದೆ. ಇದು ನೇರ ಚಲನೆಗೆ ಮತ್ತು ಆಂದೋಲನ ಚಲನೆಗೆ ಒಂದು ಉದಾಹರಣೆಯಾಗಿದೆ. ಈ ಚಿತ್ರವನ್ನು ನೀವು ಗಮನಿಸಿ ಉತ್ತರಗಳನ್ನ ನೀವು ಬರಿಬೇಕಾಗುತ್ತೆ. ಮುಂದಿನ ಚಟುವಟಿಕೆ ನಿಮಗೆ ಇರೋದು ಚಲನೆ ಮತ್ತು ನಿಶ್ಚಲ ಸ್ಥಿತಿ ನಡುವಿನ ವ್ಯತ್ಯಾಸ. ಸಮಯ ಬದಲಾವಣೆಯಂತೆ ವಸ್ತುವಿನ ಸ್ಥಾನ ಬದಲಾವಣೆ ಚಲನಾ ಸ್ಥಿತಿ. ಸ್ಥಾನದಲ್ಲಿ ಬದಲಾವಣೆ ಇಲ್ಲ, ನಿಶ್ಚಲ ಸ್ಥಿತಿ. ಒಂದು ಬಾಲ್ ನೇರವಾಗಿ ಮೇಲೆ ಎಸೆಯುವಾಗ ಯಾವ ಪ್ರಕಾರದ ಚಲನೆ ವ್ಯಕ್ತವಾಗುತ್ತದೆ? ನೇರ ಚಲನೆ. ಒಂದು ಬಾಲ್ ನಾವು ಮೇಲಕ್ಕೆ ಎಸೆದಾಗ ನೇರ ಚಲನೆ, ನಾವು ನೇರವಾಗಿ ಆ ಬಾಲ್ನ ಎಸಿತೀವಲ್ಲ, ಸೊ ಅದರಿಂದ ಅದು ನೇರ ಚಲನೆ ಆಗಿದೆ. ಸಮಯ ಬದಲಾವಣೆ ಆದಂತೆ ವಸ್ತುವಿನ ಸ್ಥಾನ ಬದಲಾವಣೆ ಚಲನಾ ಸ್ಥಿತಿ ಅಂತಾರೆ. ಸ್ಥಾನದಲ್ಲಿ ಬದಲಾವಣೆ ಇಲ್ಲ, ಇದು ನಿಶ್ಚಲ ಸ್ಥಿತಿ. ಮುಂದಿನ ಒಂದು ಚಟುವಟಿಕೆ ಹಾಳೆ ಹದಿನಾಲ್ಕು, ಪಾರದರ್ಶಕ ಮತ್ತು ಅಪಾರದರ್ಶಕ. ಚಟುವಟಿಕೆ ಹದಿನಾಲ್ಕು ಪಾಯಿಂಟ್ ಎ, ಈ ಕೆಳಗಿನ ವಸ್ತುಗಳನ್ನು ಪಾರದರ್ಶಕ ಮತ್ತು ಅಪಾರದರ್ಶಕ ವಸ್ತುಗಳನ್ನಾಗಿ ಗುರುತಿಸಬೇಕಾಗುತ್ತದೆ. ಪಾರದರ್ಶಕ, ಅಪಾರದರ್ಶಕ, ಅಪಾರದರ್ಶಕ, ಅಪಾರದರ್ಶಕ. ಚಟುವಟಿಕೆ ಹದಿನಾಲ್ಕು ಬಿ, ಈ ಕೆಳಗಿನ ವಸ್ತುಗಳ ಪಟ್ಟಿಯಲ್ಲಿ ಪಾರದರ್ಶಕ ಮತ್ತು ಅಪಾರದರ್ಶಕ ವಸ್ತುಗಳನ್ನು ಗುರುತಿಸಿ ಬರೆಯಿರಿ. ಪಾರದರ್ಶಕ, ಅಪಾರದರ್ಶಕ, ಗಾಜಿನ ಕಿಟಕಿ ಪಾರದರ್ಶಕ, ಮರದ ಮೇಜು ಅಪಾರದರ್ಶಕ, ಪ್ಲಾಸ್ಟಿಕ್ ಬಾಟಲ್ ಪಾರದರ್ಶಕ, ಕಾರ್ಡ್ಬೋರ್ಡ್ ಡಬ್ಬಿ ಅಪಾರದರ್ಶಕ, ನೀರು ಪಾರದರ್ಶಕ. ಚಟುವಟಿಕೆ ಹದಿನಾಲ್ಕು ಬಿ, ಈ ಕೆಳಗಿನ ವಸ್ತುಗಳ ಪಟ್ಟಿಯಲ್ಲಿ ಪಾರದರ್ಶಕ ಮತ್ತು ಅಪಾರದರ್ಶಕ ವಸ್ತುಗಳನ್ನು ಗುರುತಿಸಿ ಬರೆಯಿರಿ. ಪುಟ ಸಂಖ್ಯೆ ಅರವತ್ತೊಂಬತ್ತರ ಉತ್ತರಗಳು. ಮುಂದಿನ ಒಂದು ಚಟುವಟಿಕೆ ಹಾಳೆ ಲೋಹದ ಚಮಚ ಅಪಾರದರ್ಶಕ, ಪ್ಲಾಸ್ಟಿಕ್ ಹಾಳೆ ಪಾರದರ್ಶಕ, ಪುಸ್ತಕ ಅಪಾರದರ್ಶಕ, ಕನ್ನಡಕ ಪಾರದರ್ಶಕ, ಜಲಕ್ಷೇತ್ರ ಅಕ್ವೇರಿಯಂ ಪಾರದರ್ಶಕ. ನನ್ನ ಕಲಿಕೆ ಅವಲೋಕನ. ಪಾರದರ್ಶಕ ಮತ್ತು ಅಪಾರದರ್ಶಕ ವಸ್ತುಗಳನ್ನು ವಸ್ತುಗಳ ನಡುವಿನ ವ್ಯತ್ಯಾಸವನ್ನು ವಿವರಿಸಿ ಪ್ರತಿಯೊಂದು ಕನಿಷ್ಠ ಉದಾಹರಣೆಗಳನ್ನು ಬರೆಯಿರಿ. ಪಾರದರ್ಶಕ ವಸ್ತುಗಳು ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಬಹುದು, ಬೆಳಕಿನ ಕಿರಣ ವಸ್ತುವಿನ ಮೂಲಕ ಹಾದು ಹೋಗುತ್ತದೆ. ಉದಾಹರಣೆ ಕಿಟಕಿ, ಮಸೂರ. ಅಪಾರದರ್ಶಕ ವಸ್ತುಗಳು ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಾಗುವುದಿಲ್ಲ, ಬೆಳಕಿನ ಕಿರಣಗಳ ವಸ್ತುವಿನ ಮೂಲಕ ಹಾದು ಹೋಗುವುದಿಲ್ಲ. ಉದಾಹರಣೆ ಗೋಡೆ ಮತ್ತು ಪುಸ್ತಕ. ಇದು ಪ ಅಪಾರದರ್ಶಕ ವಸ್ತುಗಳಿಗೆ ಒಂದು ಉದಾಹರಣೆಯಾಗಿದೆ.
ಮುಂದಿನ ಚಟುವಟಿಕೆ, ಕಿಟಕಿಗಳು ಸಾಮಾನ್ಯವಾಗಿ ಗಾಜಿನಿಂದ ಏಕೆ ಮಾಡಲಾಗುತ್ತದೆ? ವಿವರಿಸಿ. ಗಾಜು ಪಾರದರ್ಶಕವಾಗಿದೆ ಹಾಗೂ ಆದ್ದರಿಂದ ಹೊರಗೆ ದೃಶ್ಯವನ್ನು ಸ್ಪಷ್ಟವಾಗಿ ನೋಡಲು ಸಹಾಯವಾಗುತ್ತದೆ ಹಾಗೂ ಬೆಳಕನ್ನು ಪಡೆಯಬಹುದು. ಈ ಒಂದು ಕಾರಣದಿಂದ ಕಿಟಕಿಗಳು ಸಾಮಾನ್ಯವಾಗಿ ಗಾಜಿನಿಂದ ಮಾಡಲಾಗುತ್ತದೆ. ಕೊನೆಯ ಚಟುವಟಿಕೆ ಹಾಳೆ ಹದಿನೈದು, ಬೆಳಕಿನ ಪ್ರತಿಫಲನ. ಈ ಒಂದು ಚಟುವಟಿಕೆ ನೀಡಿರುವ ವಸ್ತುಗಳ ಜೊತೆ ಪ್ರಯೋಗವನ್ನು ಮಾಡಿ ಅದರ ಒಂದು ವೀಕ್ಷಣೆಯನ್ನು ಬರೆಯಿರಿ ಹಾಗೂ ತೀರ್ಮಾನ ಕೂಡ ನೀವು ಆ ಒಂದು ಕಾಲಮಲ್ಲಿ ಬರೀಬೇಕಾಗುತ್ತೆ. ಇದು ಚಟುವಟಿಕೆ ಹದಿನೈದು ಎ ಒಂದು ಉತ್ತರ. ಬೆಳಕನ್ನು ಬಿಟ್ಟಾಗ ಅಂತಿದೆ ನೋಡಿ, ಅದು ಎರಡು ಕಾಲಮ್ಗೂ ಅದನ್ನು ಮತ್ತೆ ರಿಪೀಟ್ ಹಾಗೆ ಬರೀರಿ. ನೆಕ್ಸ್ಟ್ ಚಟುವಟಿಕೆ ಐದು ಬಿ, ನಿತ್ಯ ಜೀವನದಲ್ಲಿ ಗಮನಿಸುವ ಕೆಲವು ಸಮತಲ ಮೇಲ್ಮೈ ಹಾಗೂ ವಿಭಿನ್ನ ಮೇಲ್ಮೈಗಳನ್ನು ಪಟ್ಟಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬರೋದು ಚಟುವಟಿಕೆ ಹದಿನೈದು ಬಿ, ನಿತ್ಯ ಜೀವನದಲ್ಲಿ ಗಮನಿಸಲು ಕೆಲವು ಸಮತಲ ಮೇಲ್ಮೈ ಹಾಗೂ ವಿಭಿನ್ನ ಮೇಲ್ಮೈಗಳನ್ನು ಪಟ್ಟಿ ಮಾಡಿ. ಸಮತಲ ಮೇಲ್ಮೈ ಕಾಗದ, ಟೇಬಲ್, ನೆಲ, ಮಂಚ ಹಾಗೂ ವಿಭಿನ್ನ ಮೇಲ್ಮೈ ಚೆಂಡು, ಕುಕ್ಕರ್, ಬಾಣಲಿ, ಪ್ಲಾಸ್ಟಿಕ್ ಡಬ್ಬ. ನೆಕ್ಸ್ಟ್ ಬರೋ ಚಟುವಟಿಕೆ ಹದಿನೈದು ಸಿ, ವಿಭಿನ್ನ ಮೇಲ್ಮೈಗಳ ಚಿತ್ರಗಳನ್ನು ನೀಡಿ ಅವುಗಳನ್ನು ಗುರುತಿಸುವುದು ಹಾಗೂ ಇವುಗಳಲ್ಲಿ ಯಾವುದರ ಮೇಲ್ಮೈನಲ್ಲಿ ಪ್ರತಿಬಿಂಬ ಕಾಣಿಸುವುದು ಕಾರಣವನ್ನು ತಿಳಿಸಬೇಕು. ಕನ್ನಡಿ, ಪ್ರತಿಬಿಂಬ ಕನ್ನಡಿಯ ಹಿಂದೆ ಮಾತನಾಡುತ್ತದೆ, ಕಾರಣ ಮೇಲ್ಮೈ ಪ್ರತಿಫಲನ ಮಾಡುತ್ತದೆ. ಕುಕ್ಕರ್ ಪಾತ್ರೆ, ಪ್ರತಿಬಿಂಬ ಮೂಡುವುದಿಲ್ಲ, ಕಾರಣ ವಕ್ರ ಮೇಲ್ಮೈ. ಒಂದು ವಕ್ರ ಮೇಲ್ಮೈ ಇದೆ, ಇನ್ನೊಂದು ಪ್ರತಿಫಲನ ಮೇಲ್ಮೈ ಪ್ರತಿಫಲನ ಇದೆ. ನೆಕ್ಸ್ಟ್ ಇದು ಲಾಸ್ಟ್ ಕಾನ್ಸೆಪ್ಟ್, ಇದು ಮರ ಒಂದು ಪ್ರತಿಬಿಂಬ ಮೂಡುವುದಿಲ್ಲ, ಇದರಿಂದ ಯಾವುದೇ ಥರ ರಿಫ್ಲೆಕ್ಷನ್ಸ್ ಕೂಡ ಆಗುವುದಿಲ್ಲ, ಕಾರಣ ಇದು ಮೇಲ್ಮೈ ಪ್ರತಿಫಲನ ಮಾಡುವುದಿಲ್ಲ. ಇದ್ರ ರಿಲೇಟೆಡ್ ನೆಕ್ಸ್ಟ್ ಇನ್ನು ವೀಡಿಯೋಸ್ ಮರುಸಿಂಚನ ಚಟುವಟಿಕೆ ಪುಸ್ತಕದ ಉತ್ತರಗಳಿರುತ್ತೆ. ಸೊ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.